Jai Bharat, Vande Mataram. Operation ಸಿಂಧೂರ ನಡೆದ ಸಮಯದಲ್ಲಿ ಕೆಲವೊಂದು ರಹಸ್ಯಗಳು ಹಾಗೆ ಉಳಿದಿವೆ. ಇದು ಒಂಥರ ಉಳಿದವರು ಕಂಡ ಹಾಗೆ. ಅದರಲ್ಲಿ ಮುಖ್ಯವಾಗಿ ಫೈಟರ್ ಜೆಟ್ ನಷ್ಟವಾಗಿದೆ ಎನ್ನುವ ವಿಚಾರದಲ್ಲಿ ಈ ಆಪರೇಷನ್ ಸಿಂಧೂರ ಆದ ನಂತರ ಮೂರು ದಳದ ಸೇನಾ ಮುಖ್ಯಸ್ಥರು ಹೇಳುತ್ತಾರೆ, ಈ ಆಪರೇಷನ್ ಸಕ್ಸಸ್ ಆಗಿದೆ, ನಮ್ಮಲ್ಲಿರುವ ಎಲ್ಲ ಆಯುಧಗಳು ಸುರಕ್ಷಿತವಾಗಿವೆ ಅಂತ ಹೇಳುತ್ತಾರೆ. ಅದಾಗಿ ಸ್ವಲ್ಪ ಸಮಯದ ನಂತರ ಭಾರತದ CDS ಹೇಳುತ್ತಾರೆ, ನಮ್ಮ ಫೈಟರ್ ಜೆಟ್ಟಿಗೆ ಡ್ಯಾಮೇಜ್ ಆಗಿದೆ. ಯಾವ ಫೈಟರ್ ಜೆಟ್ ಎಷ್ಟು ಪ್ರಮಾಣದಲ್ಲಿ ಡ್ಯಾಮೇಜ್ ಆಗಿದೆ ಅಂತ ಹೇಳಲು ಅದರ ಬಗ್ಗೆ ಯಾವುದೇ ರೀತಿಯ ವಿವರಣೆ ಕೊಟ್ಟಿಲ್ಲ. ನಾವು ಅಂದ್ಕೊಂಡಿದ್ದನ್ನು ನಾವು ಸಾಧಿಸಿದ್ದೀವಿ ಅಂತ ಹೇಳುತ್ತಾರೆ. ಈ ಕನ್ಫ್ಯೂಷನ್ ಆಗುತ್ತಿರುವ ಸಂದರ್ಭದಲ್ಲಿ ಪ್ರಧಾನಿ ಮೋದಿಯವರು ರಫೇಲ್ ಮುಂದೆ S-400 ಮುಂದೆ ನಿಂತು ಫೋಟೋ ಕ್ಲಿಕ್ಕಿಸಿ ಎಲ್ಲವೂ ಸುರಕ್ಷಿತವಾಗಿದೆ ಎಂಬ ಸಂದೇಶ ರವಾನಿಸುತ್ತಾರೆ. ಈ ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ನಮ್ಮ ಫೈಟರ್ ಜೆಟ್ಟಿಗೆ ಎಷ್ಟು ನಷ್ಟವಾಗಿದೆ ಅಂತ ಹೇಳಿ ಅಂತ ಈ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸುತ್ತಿದ್ದರು. ಇಲ್ಲಿ ಎಲ್ಲವೂ ಒಂಥರ ರಹಸ್ಯವಾಗಿಯೇ ಉಳಿದಿದೆ. ಯಾರದು ಸರಿ ಯಾರದು ತಪ್ಪು ಅಂತ ಗೊತ್ತಾಗ್ತಿಲ್ಲ. ಇದರ ನಡುವೆ ಈ ರಫೇಲ್ ಫೈಟರ್ ಜೆಟ್ ತಯಾರಿಸುವಂತಹ ಈ ದಸಾಲ್ಟ್ ಕಂಪನಿಯ CEO ಆದಂತಹ ಎರಿಕ್ ಟ್ರಾಪಿಯರ್ ಒಂದು ವಿಚಾರವನ್ನು ಬಹಿರಂಗಪಡಿಸಿದ್ದಾರೆ. ಈ ಆಪರೇಷನ್ ಸಿಂಧೂರ ಪ್ರಾರಂಭದಲ್ಲಿ ಭಾರತದ ಒಂದು ರಫೇಲ್ ಫೈಟರ್ ಜೆಟ್ಟಿಗೆ ಡ್ಯಾಮೇಜ್ ಆಗಿದೆ. ಅದು ಸುಮಾರು 12,000 ಅಡಿ ಎತ್ತರದಲ್ಲಿ ಹಾರಾಡುತ್ತಿರುವಾಗ ಈ ತಾಂತ್ರಿಕ ತೊಂದರೆಯಿಂದಾಗಿ ಡ್ಯಾಮೇಜ್ ಆಗಿದೆ ಅಂತ ಒಂದು ಪತ್ರಿಕೋದ್ಯಮಕ್ಕೆ ಈ ರೀತಿಯ ಹೇಳಿಕೆ ಕೊಟ್ಟಿದ್ದಾರೆ. ಇದು ಆಗಿದ್ದು ಟೆಕ್ನಿಕಲ್ ಪ್ರಾಬ್ಲಮ್ನಿಂದ. ಯಾವುದೇ ಪಾಕಿಸ್ತಾನ ಮಿಸೈಲ್ ಇರ್ಬೋದು, ಈ ಪಾಕಿಸ್ತಾನದ ಡ್ರೋನ್ಗಳಿರ್ಬೋದು, ಅದರಿಂದಾಗಿ ಈ ರಫೇಲ್ ಫೈಟರ್ ಜೆಟ್ಟಿಗೆ ನಷ್ಟವಾಗಲಿಲ್ಲ. ಈ ಪಾಕಿಸ್ತಾನ ಸುಳ್ಳು ಹೇಳುತ್ತಿದೆ, ಪಾಕಿಸ್ತಾನ ಹೇಳೋದ್ರಲ್ಲಿ ಸತ್ಯವಿಲ್ಲ ಅಂತ ಈ ದಸ್ಸಾಲ್ಟ್ CEO ಹೇಳಿದ್ದಾರೆ. ಇದರ ಬಗ್ಗೆ ತನಿಖೆಯಾಗುತ್ತಿದೆ ಅಂತಲೂ ಹೇಳಿದ್ದಾರೆ. ಈಗೊಂದು ಎಲ್ಲದಕ್ಕೂ ಈ ಕ್ಲಿಯರ್ ಪಿಕ್ಚರ್ ಸಿಕ್ಕಿದೆ ಅಂತ ಕಾಣಿಸುತ್ತೆ. ಇವರು ಹೇಳಿದ ಪ್ರಕಾರ ಭಾರತದ ಒಂದು ರಫೇಲ್ ಫೈಟರ್ ಜೆಟ್ಗೆ ಡ್ಯಾಮೇಜ್ ಆಗಿದೆ. ಈ ರಫೇಲ್ ಫೈಟರ್ ಜೆಟ್ನ ಹೆಸರನ್ನು ಕೆಡಿಸಲು ಚೀನಾ ಕೂಡ ಪ್ರಯತ್ನ ಪಟ್ಟಿದೆ ಅಂತಲೂ ಹೇಳಿದ್ದಾರೆ. ಚೀನಾ ತನ್ನ ಫೈಟರ್ ಜೆಟ್ ಆದ JF-17 ಅನ್ನು ಬೇರೆ ಬೇರೆ ರಾಷ್ಟ್ರಗಳಿಗೆ ಮಾರಾಟ ಮಾಡಲು ಮುಂದಾಗುತ್ತಿದೆ. ಯಾವುದೇ ರಾಷ್ಟ್ರವೂ ಕೂಡ ಇವರ ಫೈಟರ್ ಜೆಟ್ನ ಮೇಲೆ ಒಂದು ಆಸಕ್ತಿ ಹೊಂದಿಲ್ಲ. ಭಾರತ ಯಾವಾಗ ಈ ರಫೇಲ್ ಫೈಟರ್ ಜೆಟ್ಟನ್ನು ಪಡೆದುಕೊಂಡಿತ್ತೋ ಅಲ್ಲಿಂದ ನಂತರ ಕೆಲವೊಂದು ರಾಷ್ಟ್ರಗಳು ಈ ರಫೇಲ್ ಜೆಟರನ್ನು ಪಡೆದುಕೊಳ್ಳಲು ಶುರು ಮಾಡಿದ್ರು. ಈ ದಸಾಲ್ಟ್ ಕಂಪನಿ ತಮ್ಮ ಕಾಂಪಿಟೇಟರ್ ಎಂಬ ಚೀನಾ ಭಾವಿಸುತ್ತಿದೆ. ಹೀಗಾಗಿ ಆ ದಸಾಲ್ಟ್ ರಫೇಲ್ ಫೈಟರ್ ಜೆಟ್ನ ಹೆಸರನ್ನು ಕೆಡಿಸಿ ತಮ್ಮ ಫೈಟರ್ ಜೆಟ್ಟನ್ನು ಸೇಲ್ ಮಾಡಲು ಚೀನಾ ಪ್ರಯತ್ನ ಪಟ್ಟಿತು. ಈ ರಫೇಲ್ ಫೈಟರ್ ಜೆಟ್ಟನ್ನು ಹೊಡೆದುರುಳಿಸುವ ಬಗ್ಗೆ ಇತ್ತೀಚೆಗೆ ಚೀನಾ ಒಂದು ಸುಳ್ಳು ಆನಿಮೇಷನ್ ಚಿತ್ರವೂ ಕೂಡ ಬಿಡುಗಡೆ ಮಾಡಿತ್ತು. ಇನ್ನು ಪಾಶ್ಚಿಮಾತ್ಯದ ಕೆಲವೊಂದು ಮಾಧ್ಯಮಗಳು ಕೂಡ ಈ ಫೈಟರ್ ಜೆಟ್ನ ಹೆಸರನ್ನು ಕೆಡಿಸಲು ಮುಂದಾಗಿದ್ದರು.